ಪರಿಸರ ಸ್ನೇಹಿಯಾದಂತಹ ಸುಂದರವಾಗಿರುವಂತಹ ಒಂದು ವೆಡ್ಡಿಂಗ್ ಕಾರ್ಡ್ನ ವಿಶೇಷತೆ ಬಗ್ಗೆ ನಾವಿಂದು ತಿಳಿಯೋಣ. ವೀಕ್ಷಕರೇ, ಈ ಒಂದು ಪರಿಸರ ಸ್ನೇಹಿ ವೆಡ್ಡಿಂಗ್ ಕಾರ್ಡನ್ನು ಹೇಗೆಲ್ಲ ತಯಾರು ಮಾಡುತ್ತಾರೆ ಎಂಬುದನ್ನು ನಾವು ನೋಡುವುದಾದರೆ, ಈ ಒಂದು ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಮುದ್ರಿಸುವ ಮೊದಲು, ಅಂದರೆ ಬಿಳಿ ಹಾಳೆಯನ್ನು ತಯಾರಿಸುವ ಸಂದರ್ಭದಲ್ಲಿ ಹಸಿಯಾಗಿರುವಾಗಲೇ ಅದಕ್ಕೆ ಕೆಲವು ತರಕಾರಿ ಹಾಗೂ ಹಣ್ಣಿನ ಬೀಜಗಳನ್ನು ಮಿಶ್ರಣ ಮಾಡುತ್ತಾರೆ. ನಂತರ ಅದನ್ನು ಒಣಗಿಸಿ ಇನ್ವಿಟೇಷನ್ ಕಾರ್ಡ್ಗೆ ಸಿದ್ಧಪಡಿಸುತ್ತಾರೆ. ಹಾಗೆ ಒಣಗಿದಂತಹ ಒಂದು ಪೇಪರ್ಗೆ ನಂತರ ಮದುವೆಯ ಆಮಂತ್ರಣ ಪತ್ರಿಕೆಯಲ್ಲಿ ಇರಬೇಕಾದ ಎಲ್ಲ ವಿಷಯಗಳನ್ನು ಅದರ ಮೇಲೆ ಮುದ್ರಿಸಲಾಗುತ್ತದೆ. ತದನಂತರ ಇನ್ವಿಟೇಷನ್ ಕಾರ್ಡ್, ಅಂದರೆ ಮದುವೆ ಮುಗಿದ ನಂತರ ಆ ಒಂದು ಇನ್ವಿಟೇಷನ್ ಕಾರ್ಡನ್ನು ನಾವು ಮಣ್ಣಿನ ಪಾಟಿನೊಳಗೆ ಹಾಕಿದರೆ ಆ ಒಂದು ಇನ್ವಿಟೇಷನ್ ಕಾರ್ಡ್ನ ಒಳಗೆ ಇರುವಂತಹ ಬೀಜಗಳು ಮೊಳಕೆ ಹಿಡಿದು ಗಿಡವಾಗಿ ಹೊರಬರುತ್ತವೆ. ಹೌದು, ಇದೊಂದು ಪರಿಸರ ಸ್ನೇಹಿಯಾಗಿದ್ದು ಎಲ್ಲರ ಗಮನ ಸೆಳೆಯುತ್ತಿದೆ. ಹಾಗೆ ಇದರ ಒಂದು ಸದುಪಯೋಗವನ್ನು ಪಡೆದುಕೊಂಡು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ ನಮ್ಮ ಕನ್ನಡದ ಸುಪ್ರಸಿದ್ಧ ನಿರ್ದೇಶಕ ತರುಣ್ ಸುಧೀರ್ ಅವರು ಈ ಆಲೋಚನೆಯಲ್ಲಿ ಮುಂದಾಗಿ ಈ ಒಂದು ಇನ್ವಿಟೇಷನ್ ಕಾರ್ಡ್ನಲ್ಲಿ ತರಕಾರಿ ಹಾಗೂ ಹಣ್ಣಿನ ಬೀಜಗಳನ್ನು ಅಳವಡಿಸಿದ್ದಾರೆ. ಹೌದು ವೀಕ್ಷಕರೇ, ಇದೊಂದು ವಿಶೇಷ ಲಗ್ನ ಪತ್ರಿಕೆ ಎಂದೇ ಹೇಳಬಹುದು. ಹಾಗೆಯೇ ಈ ಒಂದು ಲಗ್ನ ಪತ್ರಿಕೆಯ ಜೊತೆ ಒಂದು ಚಿಕ್ಕ ಕಿರು ಪುಸ್ತಕವನ್ನು ಸಹ ಅವರು ನೀಡಿದ್ದಾರೆ. ಅದರಲ್ಲಿ ಬಿಳಿ ಹಾಳೆಗಳು ಇವೆ. ನಮಗೆ ಮನಸ್ಸಿಗೆ ತೋಚಿದಂತಹ ಮನಸ್ಸಿನ ಮಾತುಗಳನ್ನು ಸಹ ನಾವು ಅದರಲ್ಲಿ ಬರೆದುಕೊಳ್ಳಬಹುದು. ಹಾಗೆಯೇ ಅದರ ಜೊತೆಗೆ ನೀಡಿರುವಂತಹ ಎರಡು ಪೆನ್ಸಿಲ್ಗಳು ಕೂಡ ಈ ಒಂದು ಸೀಡ್ಸ್ನಿಂದಲೇ ಮಾಡಲಾಗಿದೆ. ನಾವು ಲಗ್ನ ಪತ್ರಿಕೆ ಹಾಗೂ ಬಿಳಿ ಹಾಳೆಗಳು ಹಾಗೂ ಪೆನ್ಸಿಲ್ಗಳನ್ನು ಒಂದು ಮಣ್ಣಿನ ಪಾಟಿನಲ್ಲಿ ಅಳವಡಿಸಿದರೆ ಅದು ಕೆಲವೇ ದಿನಗಳಲ್ಲಿ ಮೊಳಕೆ ಹಿಡಿದು ಸಸಿಯಾಗಿ ಹೊರಬರುತ್ತವೆ. ಇಂತಹ ಪರಿಸರ ಸ್ನೇಹಿ ಆಲೋಚನೆಗೆ ತರುಣ್ ಸುಧೀರ್ ಅವರಿಗೆ ಒಂದು ನಾವು ಸಲಾಮನ್ನು ಒಡೆಯಲೇಬೇಕಾಗುತ್ತದೆ. ಹೌದು, ಅವರು ನೀಡುವಂತಹ ಇನ್ವಿಟೇಷನ್ನ ಪಡೆದುಕೊಂಡಿರುವಂತಹ ಎಲ್ಲ ವ್ಯಕ್ತಿಗಳು ಸಹ ಹೀಗೆ ತಮ್ಮ ಮನೆಯ ಅಂಗಳದಲ್ಲಿ ಇರುವಂತಹ ಪಾಟ್ನಲ್ಲಿ ಹಾಕಿ ಗಿಡವನ್ನು ಬೆಳೆದರೆ ಪರಿಸರವೂ ಸಹ ಉಳಿದಂತಾಗುತ್ತದೆ. ಹಾಗೆ ಇವರ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ಸಹ ಸಿಗುತ್ತದೆ.